ಕಾಟೇರನಿಗೆ ಖಾಕಿ ಕಂಟಕ ಫಿಕ್ಸಾ? ಹಿಂದೆ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಕೆನ ಡಿ ಗ್ಯಾಂಗ್ ಬೇಲ್ಗೆ ಕೊಕ್ಕೆ ಬೀಳುತ್ತಾ? ಇದು ಡಿ ಬೇಲ್ ಚಾಲೆಂಜ್ ಸ್ಟೋರಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬೇಲ್ ಮೇಲೆ ಹೊರಗಿರುವಂತ ದರ್ಶನ್ಗೆ ಈಗ ಬೇಲ್ ವಿಷಯವಾಗಿ ಟೆನ್ಷನ್ ಮತ್ತೆ ಶುರುವಾಗಿದೆ. ಹೊಸ ವರ್ಷದ ಸಂಭ್ರಮದಲ್ಲೇ ಡಿ ಗ್ಯಾಂಗ್ಗೆ ಶಾಕ್ ಕಾದಿದ್ಯಾ? ಇವತ್ತು ಅಥವಾ ನಾಳೆ ಪೊಲೀಸ್ ಇಲಾಖೆ ಬೇಲ್ ರದ್ದತಿಗೋಸ್ಕರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡುವಂತ ನಿರೀಕ್ಷೆಗಳಿದೆ. ಮೇಲ್ಮನವಿ ಸಲ್ಲಿಕೆಗೆ ತನಿಖಾಧಿಕಾರಿಗಳು ನಿರ್ಧಾರವನ್ನ ಮಾಡಿದ್ದಾರೆ. ಆಲ್ರೆಡಿ ಗೃಹ ಇಲಾಖೆಯಿಂದ ಅನುಮತಿನೂ ಪೊಲೀಸರಿಗೆ ಸಿಕ್ಕಿದ್ದಾಗಿದೆ. ಪೊಲೀಸರಿಗೆ ಗೃಹ ಇಲಾಖೆ ಕಡತ ರವಾನೆಯನ್ನ ಮಾಡಿದ್ದೂ ಆಗಿದೆ. 7 ಆರೋಪಿಗಳ ಜಾಮೀನು ಆದೇಶ ಪ್ರಶ್ನಿಸಿ ಅರ್ಜಿ ಸಲ್ಲಿಕೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಿದ್ಧತೆಗಳು ನಡೀತಾ ಇದೆ. ದರ್ಶನ್, ಪವಿತ್ರ, ಪ್ರದೂಷ್, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್ ಹಾಗೂ ಜಗದೀಶ್ಗೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆಗಳಿದೆ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆಗೆ ಸಿದ್ಧತೆಗಳಾಗ್ತಾ ಇದೆ. ಇವತ್ತು ಅಥವಾ ನಾಳೆ ಪೊಲೀಸ್ ಇಲಾಖೆ ಕಡೆಯಿಂದ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಹೈಕೋರ್ಟ್ನಿಂದ ಮಂಜೂರಾದಂತ ಬೇಲ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು. ಮಂಜು, ಈಗ 7 ಜನ ಆರೋಪಿಗಳ ತಯಾರಿಗಳಾಗ್ತಿದೆ. ಯಾವಾಗ ಸುಪ್ರೀಂ ಕೋರ್ಟ್ ಮೆಟ್ಲನ್ನ ಹತ್ಬೋದು ಪೊಲೀಸರು?
ಶರ್ಮಿತಾ, ಖಂಡಿತವಾಗ್ಲೂ ನಿನ್ನೆ ಗೃಹ ಇಲಾಖೆಯಿಂದ ಒಂದು ಕಡತಗಳು ಏನು ವಾಪಸ್ ಪೊಲೀಸ್ ಇಲಾಖೆಗೆ ಬಂದಿರತಕ್ಕಂಥ, ಅದರಲ್ಲಿ ಸುಮಾರು 400 ಪುಟಗಳಷ್ಟು ಕಂಪ್ಲೀಟ್ ಮಾಹಿತಿಗಳನ್ನು ನೀಡಿರ್ತಕ್ಕಂಥ ಗೃಹ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ. ಯಾಕೆ ಅಂತ ಹೇಳಿದ್ರೆ ತನಿಖಾಧಿಕಾರಿ ಚಂದನ್ ಶೆಟ್ಟಿಗೆ ಕೂಡ ಸಾಕಷ್ಟೊಂದು ಮಾಹಿತಿಗಳನ್ನು ಕೇಳಿದ ಗೃಹ ಇಲಾಖೆಯಿಂದ ಮಾಹಿತಿ ಏನು ಕೇಳಿದ್ರು ಅದೆಲ್ಲಕ್ಕೂ ಕೂಡ ಹೇಳಿಕೆಗಳನ್ನು ಈಗಾಗಲೇ ಚಂದನ್ ಶೆಟ್ಟಿ ಅವರು ಕೂಡ, ಚಂದನ್ ಅವರು ಕೂಡ ಕೊಟ್ಟಿರ್ತಕ್ಕಂಥದ್ದು ಪೊಲೀಸರು. ಜೊತೆಗೆ ಈಗ ಅಂದರೆ ಇವತ್ತು ಅಥವಾ ನಾಳೆ ಸುಪ್ರೀಂ ಕೋರ್ಟ್ಗೆ ಒಂದು ಮೇಲ್ಮನವಿ ಕೂಡ ಸಲ್ಲಿಸೋಕ್ಕೆ ತಯಾರು ನಡೆಸಿರ್ತಕ್ಕಂಥ ತನಿಖಾಧಿಕಾರಿ ದರ್ಶನ್ ಹಾಗೂ Pavithra Gowda ಸೇರಿ ಜೊತೆಗೆ ಇನ್ನೂ 5 ಜನ, ಒಟ್ಟು 7 ಜನ ಅವರ ವಿರುದ್ಧ ಒಂದು ಮೇಲ್ಮನವಿನ ಸಲ್ಲಿಸಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಕೂಡ, ಅಂದರೆ ಕರ್ನಾಟಕದಲ್ಲಿ ಏನಿದ್ರೆ ಅವರು ಕೂಡ ಕೆಲವು ಮಾಹಿತಿಗಳನ್ನು ಈಗಾಗಲೇ AG ಜೊತೆಗೆ ಹಂಚ್ಕೊಂಡಿರ್ತಕ್ಕಂಥ, ಅಡ್ವೊಕೇಟ್ ಜನರಲ್ ಜೊತೆಗೆ ಹಂಚ್ಕೊಂಡಿರ್ತಕ್ಕಂಥದ್ದು. ಇನ್ನು ಡೆಲ್ಲಿಯಿಂದ ಈಗಾಗಲೇ ಆರ್ಡರ್ ಆಗಿರ್ತಕ್ಕಂಥದ್ದು ಯಾವತ್ತು ಯಾವ ಬೆಂಚ್ಗೆ, ಯಾಕಂದರೆ ಸ್ಪೆಷಲ್ ಲೀವ್ ಅಂತ ಹೇಳಿ ಒಂದು ಅಪ್ಲೈಯನ್ನು ಮಾಡಿ ಆ ಏನು ನ್ಯಾಯಾಧೀಶರಿದ್ದಾರೆ ಅವರು ಯಾವಾಗ ಬರ್ತಾರೆ ಅಂತ ನೋಡಿಕೊಂಡು ಒಂದು ಅಪ್ಲಿಕೇಶನ್ ಅನ್ನು ಹಾಕೋಕ್ಕೆ ಕೂಡ ತಯಾರು ನಡೆಸಿರ್ತಕ್ಕಂಥದ್ದು. ಸದ್ಯಕ್ಕೆ MS building ಇರ್ತಕ್ಕಂಥ ಕ್ರೈಮ್ ಅಂಡ್ ಲಾ ಏನಿದೆ ಅವರ ಮುಖಾಂತರ ಸಾಕಷ್ಟೊಂದು ಮಾಹಿತಿಗಳನ್ನು ಪಡೆದಿರ್ತಕ್ಕಂಥದ್ದು ಈಗಾಗಲೇ ಡೆಲ್ಲಿಯಲ್ಲಿ ಇರ್ತಕ್ಕಂಥ ವಕೀಲರು. ಇನ್ನು ಇದೇ ವಿಚಾರವಾಗಿ ತನಿಖಾಧಿಕಾರಿಯಾದಂಥ ಚಂದನ್ ಅವರು ಕೂಡ ಸಾಕಷ್ಟು ಒಂದು ಹೇಳಿಕೆಗಳನ್ನು ಈಗಾಗಲೇ ಗೃಹ ಇಲಾಖೆಗೆ ನೀಡಿ ಆ ಇಲಾಖೆ ನೀಡಿದಂಥ ಕಡತಗಳನ್ನು ಡೆಲ್ಲಿಗೂ ಕೂಡ ರವಾನೆ ಮಾಡಿರ್ತಕ್ಕಂಥದ್ದು. ಇವತ್ತು ಅಥವಾ ನಾಳೆ 2 ದಿನದ ಒಳಗಡೆ ಒಂದು ಮೇಲ್ಮನವಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸೋದಕ್ಕೂ ಕೂಡ ಸಿದ್ಧರಾಗಿರ್ತಕ್ಕಂಥದ್ದು ರಾಜ್ಯ ಪೊಲೀಸರು. ಶರ್ಮಿತಾ.
Thank you Manju Chandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮುಂದಿನ ಸುದ್ದಿ, ಬಾಸಿಸಂ ಕಾಲ ಮುಗೀತು, ಇನ್ನೇನಿದ್ರು ಮ್ಯಾಕ್ಸಿಸಂ ಕಾಲ ಅಂತ ಕೇಕ್ ಕಟ್ ಮಾಡಿದ್ರು ಮೊನ್ನೆ ತಾನೇ ಸುದೀಪ್ ತಮ್ಮ ಆಪ್ತರ ಜೊತೆಯಲ್ಲಿ. ಈ ಬಗ್ಗೆ ನಟ ಸುದೀಪ್ ಮಾತನಾಡಿ, ಬೇರೆಯವರಿಗೆ ಟಾಂಗ್ ಕೊಡುವಂತ ವ್ಯಕ್ತಿ ನಾನಲ್ಲ, ಶಿವಣ್ಣ, ಉಪೇಂದ್ರ, ದರ್ಶನ್, ಯಶ್ ಎಲ್ಲ ಸೇರಿದ್ರೇನೆ ಇಂಡಸ್ಟ್ರಿ. ಯಶ್, ಧ್ರುವ, ಶಿವಣ್ಣ, ಉಪ್ಪಿಗೂ ಬಾಸ್ ಅಂತ ಫ್ಯಾನ್ಸ್ ಕರೀತಾರೆ. ನನಗೂ ದರ್ಶನ್ಗೂ ಏನಿಲ್ಲ, ಇನ್ನು ದರ್ಶನ್ ಅವರು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದ್ದಾರೆ ಅಂತ ಸುದೀಪ್ ಹೇಳಿದ್ರು. ಈ ಮೂಲಕ ವಿವಾದಕ್ಕೆ ಇತಿಶ್ರೀಯನ್ನ ಹಾಡಿದ್ದಾರೆ.
ನನಗೂ ದರ್ಶನ್ಗೂ ಏನಿಲ್ಲ ಸರ್. ಬಹಳ ಕಷ್ಟಪಟ್ಟು ಅವರು ಮೇಲ್ ಬಂದಿದ್ದಾರೆ, ಕಷ್ಟಪಟ್ಟು ಪ್ರತಿ ಕಲಾವಿದರು ಬಂದಿದ್ದಾರೆ. ಚಿತ್ರರಂಗ, ಕನ್ನಡ ಚಿತ್ರರಂಗ ಇವತ್ತು ತುಂಬಾ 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 ನೋವಲ್ಲಿದೆ. ಅದು ಬೆಳಿಬೇಕು ಅಂದ್ರೆ ಇದು ಬೇಡ ನಮ್ಮ ಇಂಡಸ್ಟ್ರಿಯಲ್ಲಿ, ನಮ್ಮಲ್ಲಿ ಇಲ್ಲ ಸರ್ ಇದು. ಆಕ್ಚುಲಿ ನನ್ನ ಫ್ಯಾನ್ಸ್ ಕೂಡ ಹೋಗಿ ಎಲ್ಲ ಹೀರೋಗಳು ಸಿನಿಮಾ ನೋಡ್ತಾರೆ ಸರ್, ಅವ್ರ ಫ್ಯಾನ್ಸ್ಗಳು ಬಂದು ನಮ್ಮ ಸಿನಿಮಾ ನೋಡ್ತಾರೆ ಸರ್. ಈ ವಾತಾವರಣ ಬೆಳಿಬೇಕಾದ್ರೆ ಏನಾಗುತ್ತೆ, ಆಲ್ರೆಡಿ ಆನ್ಲೈನ್ ಅಲ್ಲಿ ನಡೀತಾ ಇರಬೇಕಾದ್ರೆ ಇದನ್ನ ಯಾರೋ ಒಬ್ಬರು ಈ ತರ ಒಂದು ಪರ್ಸ್ಪೆಕ್ಟಿವ್ ಕೊಡೋದೇ ರಾಂಗ್ ಅಲ್ವಾ ಸರ್? ಹೇಳಿ. ಈ ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂತ ನೀವು ಅನ್ಕೊಂಡಿರೋದೇ ತಪ್ಪಲ್ವಾ? ನನಗೂ ದರ್ಶನ್ಗೂ ಏನಿಲ್ಲ ಸರ್. ಬಹಳ ಕಷ್ಟಪಟ್ಟು ಅವರು ಮೇಲ್ ಬಂದಿದ್ದಾರೆ.